ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯು ನಿನ್ನೆ ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ವಿಧಾನಸಭಾ ಸಭಾಪತಿ ಯು.ಟಿ.ಖಾದರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸುತ್ತೂರು ಕ್ಷೇತ್ರದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ಮುಖ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಇಸ್ರೋ ನಿವೃತ್ತಿ ವಿಜ್ಞಾನಿ ಟಿಕೆ ಅನುರಾಧಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಬೆಂಗಳೂರಿನ ಇಸ್ರೋ ನಿವೃತ್ತ ವಿಜ್ಞಾನಿ ಟಿಕೆ ಅನುರಾಧಾ ಅವರಿಗೆ ಸನ್ಮಾನಿಸಲಾಯಿತು.
ಆ ಮಹಾಸ್ವಾಮಿ.
ಆದ ಕಾರಣ ಇವತ್ತು ನಾವೆಲ್ಲರೂ
ಬಳಿಕ ಯು.ಟಿ.ಖಾದರ್, ಹುಟ್ಟುವಾಗಲೇ ಹೆಣ್ಣು ಮಕ್ಕಳಿಗೆ ನಾಯಕತ್ವ ಗುಣ ರಕ್ತಗತವಾಗಿ ಬಂದಿರುತ್ತದೆ. ಹೆಣ್ಣು ಮಗಳಾಗಿ, ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಗೆಳತಿಯಾಗಿ ಪುರುಷರೊಂದಿಗೆ ಹೆಜ್ಜೆ ಹಾಕುವುದಲ್ಲದೆ ಸಮಾಜದ ಅಭಿವೃದ್ಧಿಯಲ್ಲೂ ತಮ್ಮ ಕೊಡುಗೆ ನೀಡುತ್ತಿದ್ದಾರೆ ಎಂದರು.
ಇದರಲ್ಲಿ ಕಾಂಪಿಟಿಷನ್ ಮಾಡ್ಲಿಕ್ಕೆ ಟ್ಯಾಲೆಂಟ್ ಎಲ್ಲ ಕೂಡ ಇದೆ. ಟ್ಯಾಲೆಂಟ್ ಇದ್ದ ತಕ್ಷಣ ಎಲ್ಲರೂ ಕೂಡ ಯಶಸ್ವಿ ಆಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಂತ ಟ್ಯಾಲೆಂಟ್ ಹುಡುಗನಿಗೆ ಕೂಡ ಎಲ್ಲ ಕೂಡ ಸಜನಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚಿನ ಒತ್ತು ನೀಡುವ ಅಗತ್ಯವಿದೆ ಎಂದು ತಿಳಿಸಿದರು.
ಎಷ್ಟೋ ಸಾರಿ ಸಭೆಗಳಲ್ಲಿ ಅವ್ರ ಮನೆಯವರೇ ಹೋಗಿ ಭಾಗವಹಿಸ್ತಕ್ಕಂತಹ ಅನಿವಾರ್ಯತೆ ಕೂಡ ಇವತ್ತಿದೆ. ಅದಕ್ಕೆ ಇವತ್ತು ಹೆಣ್ಮಕ್ಳಿಗೆ ಬೇಕಾದಂತಹ ನಮ್ಮ ಸ್ವಾತಂತ್ರ್ಯ ಭಾರತದಲ್ಲಿ ಅವ್ರಿಗೆ ಬೇಕಾದಂತಹ ಎಲ್ಲ ಒಂದು ಪೂರ್ವಭಾವಿ ಸಿದ್ಧತೆಯನ್ನ ಮಾಡಿಸೋದು ಬಹಳ ಮುಖ್ಯವಾದಂತಹ.
ಯಾಕೆ ಇಷ್ಟು ಬಲವಂತ
ಟಿಕೆ ಅನುರಾಧ, ಹೆಣ್ಣೆಂದರೆ ಮನೆ ಬೆಳಗುವ ದೀಪ, ನಾಲ್ಕು ಗೋಡೆಗಳ ಮಧ್ಯೆ ಸೀಮಿತವಾಗಿದ್ದ ಮಹಿಳೆ ಇಂದು ಎಲ್ಲಾ ಕ್ಷೇತ್ರದಲ್ಲಿಯೂ ಛಾಪು ಮೂಡಿಸಿದ್ದಾಳೆ ಎಂದರು.
ಅಂದ್ರೆ, ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು, ಇಂದು ಪ್ರಪಂಚ ಹೇಗ್ ನಡೀತಿದೆ, ಮುಂದೆ ಹೇಗ್ ಹೋಗ್ತಾ ಇದೆ ಅಂದ್ರೆ ಸರ್ವವೂ ವಿಜ್ಞಾನ ತಂತ್ರಜ್ಞಾನದಲ್ಲಿ ಆವರಿಸ್ಕೊಳ್ತಾ ಇದೆ.